ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಇರುವವರು ಮೊಹಮ್ಮದ್ ಅನ್ವರ್ ಕಲ್ಲಾಪು, ಹಿರಿಯ ಸಾಹಿತಿಗಳು, ಲೇಖಕರು ಕೂಡ ಆಗಿದ್ದಾರೆ. ಸರ್, ನಾನು ಹೇಳ್ಬೋದಾ ಹೀಗೆ ಮುಸ್ಲಿಮರಿಗೆ ಭಾಷೆ ಇಲ್ಲ?
ಮುಸ್ಲಿಮರಿಗೆ ಭಾಷೆ ಇದೆ.
ಅಲ್ಲ, ಅವರು ಒಂದವರು ಬ್ಯಾರಿಗಳು ಅಂತ ಹೇಳ್ಕೊಂಡು ಒಂದು ಚಳವಳಿ ಮಾಡ್ತಾರೆ, ಕೆಲವರು ಉರ್ದು ಭಾಷೆ ಮಾತಾಡುವವರು ಅದೊಂದು ಚಳವಳಿ ಮಾಡ್ತಾರೆ, ಅವರ ಭಾಷೆ ಅಭಿವೃದ್ಧಿ ಇಂಥ ಕೆಲಸಗಳಲ್ಲಿ ತೊಡಗಿಸಿಕೊಳ್ತಾರೆ. ಸಾಂಸ್ಕೃತಿಕ ಮಾತು, ಮುಸ್ಲಿಮರ ಸಂಸ್ಕೃತಿಗೂ ಈ ಭಾಷೆ ಹಿಂದಿನ ಸಂಸ್ಕೃತಿಗೂ ಇರುವ ಸಂಬಂಧ, ಅದನ್ನು ನೋಡಿ ನಾನು ಹೇಳುತ್ತಿರುವುದು.
ಅವರು ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡ್ತಾರೆ, ಉರ್ದು, ಕನ್ನಡ ಎಲ್ಲ ಮಿಕ್ಸ್, ಒಂದು ಅದನ್ನು ಮಿಕ್ಸ್ ಮಾಡಿ ಮಾತಾಡ್ತಾರೆ ಅದು ನೀವು ಹೇಳಿದ್ದೀರಿ. ಹಾಗಾದ್ರೆ ಭಾಷೆ ಉಂಟಂತಾಯ್ತು. ಭಾಷೆ ಇಲ್ಲ ಅಂತ ಹೇಳುದು ಅದಕ್ಕೆ ಬೇರೆ ಬೇರೆ ಅರ್ಥ ಇರ್ಬೋದು. ಅಂದರೆ ಒಂದು ವಿಷಯ ಹೇಳುವುದು, ಕರಾವಳಿಯಲ್ಲಿರುವಂತಹ ಬ್ಯಾರಿ ಜನಾಂಗದವರಿಗೆ ಅವರ ಭಾಷೆಗೆ ಲಿಪಿ ಇರಲಿಲ್ಲ, ಲಿಪಿ ಇಲ್ಲ. ಯಾವ ರೀತಿ ತುಳು ಭಾಷೆಗೆ ಒಮ್ಮೆ ಲಿಪಿ ಇರಲಿಲ್ಲವೋ ಅದೇ ರೀತಿ ಬ್ಯಾರಿ ಭಾಷೆ ಈಗಲೂ ಲಿಪಿ ಇಲ್ಲ.
ತುಳು ಭಾಷೆ ಲಿಪಿ ಇದೆ.
ತುಳು ಭಾಷೆಗೆ ಲಿಪಿ ಇದೆ ಅಂತ ಅದು ಸಂಶೋಧನೆಯಲ್ಲಿ ಅವರು ಹೇಳುವುದಲ್ಲದೆ, ಸಾಮಾನ್ಯವಾಗಿ ಮಾತಾಡುವಾಗ ಒಂದು ತುಳು ಭಾಷೆಯಲ್ಲಿ ಲಿಪಿ ಇಲ್ಲ. ಅದು ಕನ್ನಡದಲ್ಲಿ ಅವರು ಬರೀತಾ ಇದ್ದರು ತುಳು ಭಾಷೆ. ಅದನ್ನು ಅದಕ್ಕೆ ಲಿಪಿ ಇದೆ ಎಂದು ಅದನ್ನು ಸಾಂಸ್ಕೃತಿಕವಾಗಿ ಹೇಳುವುದಲ್ಲದೆ, ಅದರ ಒಂದು ಪ್ರಾಕ್ಟಿಕಲ್ ಆಗಿ ತುಳು ಭಾಷೆಯಲ್ಲಿ ಇದು ಕರೆಸ್ಪಾಂಡೆನ್ಸ್ ಮಾಡ್ತಾರೆ ಅಥವಾ ಪತ್ರ ವ್ಯವಹಾರ ಮಾಡ್ತಾರೆ ಎಂದು ಹೇಳಲಿಕ್ಕೆ ಬರುವುದಿಲ್ಲ.
ನಿಮ್ಮ ಮುಸ್ಲಿಮರು ಆರ್ಥಿಕವಾಗಿ ಹಿನ್ನಡೆಯಲ್ಲಿದ್ದಾರೆ ಮತ್ತು ಶೈಕ್ಷಣಿಕವಾಗಿಯೂ ಹಿನ್ನಡೆಯಲ್ಲಿದ್ದಾರೆ, ರಾಜಕೀಯವಾಗಿಯೂ ಅವರು ಹಿನ್ನಡೆಯಲ್ಲಿದ್ದಾರೆ.
ಈಗ ನೀವು ಮೂರು ವಿಷಯವನ್ನು ಹೇಳಿದ್ದೀರಿ. ಒಂದು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ, ಇನ್ನು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಎಂದು ಹೇಳಲಿಕ್ಕೆ ಬರುವುದಿಲ್ಲ. ನಾನು ಮೊದಲು ಹೇಳಿದಾಗೆ
ಸಾಚಾರ ಸಮಿತಿ ಬಹಳ ಸ್ಪಷ್ಟವಾಗಿ ಹೇಳಿದ.
ಆಚಾರ ಸಮಿತಿ ಹೇಳಿ, ಆದ್ರೂ ಕೂಡ ಈಗ ಕೆಲ ವರ್ಷದಿಂದ, ಸಾಧಾರಣ ಒಂದು 30 ವರ್ಷದಿಂದ ಮುಸಲ್ಮಾನರಲ್ಲಿ ಒಂದು ಶೈಕ್ಷಣಿಕ ಜಾಗೃತಿ ಮೂಡಿ ಬಂದಿದೆ. ಅದರಲ್ಲಿ ಕೆಲವು ನಮ್ಮ ಯುವ ಸಂಘಟನೆಗಳು, ನಮ್ಮ ಸ್ಟೂಡೆಂಟ್ ಇಸ್ಲಾಮಿಕ್ ಆರ್ಗನೈಸೇಷನ್ ಅಂತ ಸಂಘಟನೆಗಳು ಮತ್ತು ಇನ್ನಿತರ ಕೆಲ ಯೂತ್ ಸಂಘಟನೆಗಳು ಮನೆ ಮನೆಗೆ ಹೋಗಿ ಆ ಶಿಕ್ಷಣದ ಮಹತ್ವವನ್ನು ತಿಳಿಸಿ, ಅದರ ಅಗತ್ಯವನ್ನು ತಿಳಿಸಿ, ತುಂಬ ಈಗ ಯುವತಿಯರು ಈಗ ಗ್ರಾಜ್ಯುಯೇಟ್ ಆಗಿದ್ದಾರೆ, ಡಬಲ್ ಗ್ರಾಜ್ಯುಯೇಟ್ ಆಗಿದ್ದಾರೆ ಮಾತ್ರ ಅಲ್ಲ, ಇದು ವೈದ್ಯಕೀಯ ಶಾಸ್ತ್ರ ಇದ್ದಾರೆ, ಜಡ್ಜಿಗಳಾಗಿದ್ದಾರೆ, ಎಲ್ಲ ಬರ್ತಾರೆ.
ನೀವು ಹೇಳ್ತಿರುವುದು ಅಲ್ಲ, ನೀವು ಹೇಳ್ತಿರುವುದು ಮಹಿಳೆಯರು ಹೆಚ್ಚು ಶಿಕ್ಷಣ ಪಡೆಯುತ್ತಿದ್ದಾರೆ, ಪುರುಷರ ಪ್ರಮಾಣ ಎಷ್ಟಿದೆ?
ಪುರುಷರ ಪ್ರಮಾಣ ಅಂದರೆ ಪುರುಷರುಗಿಂತ ಮಹಿಳೆಯರು ಹೆಚ್ಚು ವಿದ್ಯಾಭ್ಯಾಸ ಪಡೀತಾರೆ. ಅಂದ್ರೆ ಪುರುಷರಿಗೆ ದುಡಿದು ಕೊಡಬೇಕು ಮನೆಗೆ. ಒಂದು ಕೆಲವರು PUC ಅಥವಾ ಕೆಲವರು ಇದು ಪದವೀಧರ ಕೂಡಲೇ ಅವರು ಕೆಲಸಕ್ಕೆ ಹೋಗ್ತಾರೆ, ಏನಾದ್ರು ಉದ್ಯೋಗ ಮಾಡ್ತಾರೆ. ಅವರಿಗೆ ಮತ್ತೆ ಫ್ರೀಯಾಗಿ ಕೂತ್ಕೊಂಡು ಮನೆಯಲ್ಲಿ ನೋಡುವವರು ಯಾರು? ಆದರೆ ಅದೇ ಹುಡುಗರು ತಮ್ಮ ಅಕ್ಕ ತಂಗಿಯರಿಗೆ ಅವರು ಕಲಿಸ್ತಾರೆ. ಅದನ್ನು ತುಂಬಾ ಮಂದಿ ನಮ್ಮ ಗ್ರಾಜುಯೇಟ್ ಆಗಿ ಡಬಲ್ ಗ್ರಾಜುಯೇಟ್ ಆಗಿ ಆಗಿದ್ದಾರೆ. ಆದರೆ ಒಂದು ವಿಷಯ ಅಂದರೆ ಮುಸಲ್ಮಾನರು ಸ್ವಲ್ಪ ಸಾರ್ವಜನಿಕವಾಗಿ ಕೆಲಸ ಮಾಡಲು ಹಿಂಜರಿತಾರೆ.
ಮಕ್ಕಳು ನಿಮ್ದು ಅರ್ಧದಲ್ಲಿ ಸ್ಕೂಲ್ ಬಿಡ್ತಾರೆ. ನಿಮ್ಮಲ್ಲಿ ಬಡ ಜನರು ಈಗಲೂ ಕೂಡ ಮೀನ್ ಮಾರ್ಕೆಟು, ತರಕಾರಿ ಮಾರ್ಕೆಟು, ಇಂಥದ ಮಾರ್ಕೆಟ್ಗಳಲ್ಲಿ ದಿನಕೂಲಿ ಕಾರ್ಮಿಕರಾಗಿ ಅಥವಾ ಯಾವುದೋ ಒಂದು ಅಂಗಡಿಯಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಇಂಥದ್ದನ್ನ ಮಾಡ್ತಾರೆ. ನೀವು ಸಾಧಿಸಬೇಕಾದ್ರೆ ಇದು ವಿದ್ಯೆ ಇರಬೇಕಾಗ್ತದೆ. ಒಂದು ಹುದ್ದೆ ಪಡೆದಾಗ ಅದಕ್ಕೊಂದು ಅರ್ಹತೆಗಳಿವೆ, ಮಾನದಂಡತೆ ಇದೆ.
ಮುಸಲ್ಮಾನರಿಗೆ ಆ ಕೀಳರಿಮೆ ಈಗಲೂ ಸಹ ಇದೆ. ನಮಗೆ ಸರ್ಕಾರಿ ಇದು ಸಿಕ್ಕುವುದಿಲ್ಲ. IAS ಹೋದರೂ ಕೂಡ ಅದರಲ್ಲಿ ಕೂಡ ತಾರತಮ್ಯ ಮಾಡಿದಂತಹ ಕೆಲವು ವಿಷಯಗಳು ನಮ್ಮ ಎದುರು ಬಂದಿದೆ. ಈ ರೀತಿ ಅವರಿಗೆ ಒಂದು ಕೀಳರಿಮೆ ಈಗಲೂ ಇದೆ. ಅಂದರೆ ನಮ್ಮನ್ನು ಈಗಿನ ಅಡ್ಮಿನಿಸ್ಟ್ರೇಷನ್ ಸರಿಯಾದ ರೀತಿಯಲ್ಲಿ ನಾವು ಕಲಿತರೂ ಕೂಡ ನಮಗೆ ವಿದ್ಯಾಭ್ಯಾಸ ಸಿಕ್ಕುವುದಿಲ್ಲ. ಇನ್ನೊಂದು ವಿಷಯ ಹೇಳೋದಾದರೆ, ಗ್ರ್ಯಾಜುಯೇಷನ್ ಆದ ಮುಸ್ಲಿಂ ಯುವಕರು ಕೂಡ ಮೀನು ಕೂಡ ಮಾರಾಟ ಮಾಡ್ತಾರೆ. ಎಂತಹ ಕೆಲಸವನ್ನು ಮಾಡಲಿಕ್ಕೆ ಅವರು ಸಿದ್ಧರಿದ್ದಾರೆ. ಅವರಿಗೆ ಮುಖ್ಯ ಅಂದರೆ ಒಬ್ಬ ಗಂಡಸರು ದುಡಿದು ಹೆಂಗಸರನ್ನು, ಮಹಿಳೆಯರನ್ನು, ಮನೆಯವರನ್ನು, ತಾಯಿ ತಂದೆಯರನ್ನು ಅವರನ್ನು ಪೋಷಿಸಬೇಕೆಂಬುದು ದೊಡ್ಡ ಧ್ಯೇಯವಾಗಿದೆ.
ಈ ಹಿನ್ನಡೆಗೆ ರಾಜಕೀಯ ಜಾಗೃತಿ ಅವರಲ್ಲಿರೋದು, ರಾಜಕೀಯ ಇಚ್ಛಾಶಕ್ತಿ ಅವರಲ್ಲಿ ಬೆಳೆದು ಕಾರಣ ಅಂತ ಹೇಳ್ಬೋದಾ?
ಹೇಳ್ಬೋದು. ಮುಸ್ಲಿಮರಿಗೆ ಅದನ್ನು ಸಂಘಟಿತವಾಗಿ ಕೇಳುವಂತಹ ಒಂದು ಮನೋಭಾವ ಇನ್ನೂ ಸಹ ಬರಲ್ಲ. ಅವರು ಯಾವುದನ್ನು ಕಾಪಿ ಮಾಡ್ತಾರೆ ಅಂದರೆ, ನಮ್ಮ ದೇಶದಲ್ಲಿ ಈಗ ನೋಡೋದಾದರೆ ಲಿಂಗಾಯತರಿಗೆ ಒಂದು ಅವರಿಗೆ ಒಂದು ರಾಜಕೀಯ ಪಕ್ಷ ಉಂಟು, ಗೌಡರಿಗೆ ಒಂದು ರಾಜಕೀಯ ಪಕ್ಷ ಉಂಟು, ಸಿಕ್ಕರಿಗೆ ಒಂದು ರಾಜಕೀಯ ಪಕ್ಷ ಉಂಟು, ಜಾಟ್ರಿಗೆ ಅಂದರೆ ಅದರಲ್ಲಿ ಯಾವುದೇ ಒಂದು ಹೆಸರಿಟ್ಟರೂ ಕೂಡ ಅದರಲ್ಲಿ ಒಂದೊಂದು ಕಮ್ಯುನಿಟಿಯ ಪ್ರಭಾವ ಜಾಸ್ತಿ ಉಂಟು. ಅದೇ ರೀತಿ ಮುಸ್ಲಿಮರ ಇನ್ನೂ ಸಹ ನಮ್ಮ ರಾಜಕಾರಣಿಗಳನ್ನು ತಮ್ಮ ಕಮ್ಯುನಿಟಿಯ ಪ್ರಭಾವದಿಂದ ಬೆಳೆಸುವ ಬಗ್ಗೆ ಆಲೋಚನೆ ಮಾಡಲಿಲ್ಲ. ಅದು ಅವರು ಈ ಜುಜುಬಿ ರಾಜಕೀಯದಲ್ಲಿ ಅವರ ಇದ್ದ ಕಾರಣ ಅವರಿಗೆ ಯಾವುದೇ ಒಂದು ಎಟಕದಂತಹ ರಾಜಕೀಯವಾಗಿ ಅವರಿಗೆ ಅವರಿಂದ ಇನ್ನೂ ಕೂಡ ಮರೀಚಿಕೆಯಲ್ಲಿ ಇದ್ದಾರೆ ಹೊರತು ಅದರಲ್ಲಿ ಯಾವುದೇ ಒಂದು ಸಾಧನೆ ಮಾಡುವಂಥ ಮಟ್ಟದಲ್ಲಿ ಇಲ್ಲ.
ಒಕ್ಕಲಿಗರು ನಿಮ್ಮಷ್ಟು ಜನರಿದ್ದಾರೆ. ನೀವು ದೇಶದಲ್ಲಿ 20 ಕೋಟಿ ಜನಸಂಖ್ಯೆ ಇರುವಾಗ ನಿಮ್ಮ ರಾಜಕೀಯ ಇಚ್ಛಾಶಕ್ತಿಯನ್ನು ಬಳಸಿಕೊಳ್ಳಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ನಿಮ್ಮಲ್ಲಿ ಕೀಳರಿಮೆ ಈಗಲೂ ಇದೆ.
ನಮ್ಮ ರಾಜಕೀಯ ನಾಯಕರುಗಳು ಅವರು ರಾಜಕೀಯ ಯಾವುದೇ ಒಂದು ಜನಪ್ರತಿನಿಧಿಯಾಗಿ ಹೋದರೆ ಮತ್ತವರು 70% ಅವರು ಮುಸ್ಲಿಮರ ಪ್ರತಿನಿಧಿಗಳಾಗುವುದಿಲ್ಲ, 30% ಮಾತ್ರ ಮುಸ್ಲಿಮರ ಪ್ರತಿನಿಧಿಗಳಾಗ್ತಾರೆ. ಯಾಕೆಂದರೆ ಅವರು ಮುಸ್ಲಿಮರಾಗಿ ಮುಸ್ಲಿಮರ ಪರವಾಗಿ ಹೆಚ್ಚು ಹೇಳಿದರೆ ಅವರಿಗೆ ಮತ್ತು ರಾಜಕೀಯ ಭವಿಷ್ಯವೇ ಇಲ್ಲ ಅಂತಹ ಪರಿಸ್ಥಿತಿ. ಅದು ತುಂಬ ಉದಾಹರಣೆ ಕೊಡಬಹುದು.
ಅಲ್ಲ, ಅದು ನೀವು ಹೇಳುವುದು ನನಗೆ ಅರ್ಥ ಆಗ್ತದೆ. ಒಂದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಒಬ್ಬ ಮುಸ್ಲಿಂ ಇದ್ರೆ ಒಂದು ಮುಸ್ಲಿಮನನ್ನು ಪ್ರತಿನಿಧಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ನಾನು ಅದು ವಿಷಯ ಮಾತಾಡ್ತಾ ಇಲ್ಲ. ಭಾರತದಲ್ಲಿ 20 ಕೋಟಿ ಮುಸ್ಲಿಮರಿದ್ದಾರೆ. ನೀವು ನಿಮ್ಮದೇ ಆದಂತ ಒಬ್ಬ ಪ್ರತಿನಿಧಿಯನ್ನು ಆರಿಸಿ ಕಳಿಸಲಿಕ್ಕೆ ನಿಮ್ಗೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇನೆ.
ಯಾವುದೇ ಒಂದು ರಿಲಿಜಿಯಸ್ ಬೇಸ್ಡ್ ರಾಜಕೀಯ ಪಕ್ಷ, ಅಂದರೆ ಮತೀಯ ಆಧಾರದ ರಾಜಕೀಯ ಪಕ್ಷ ಅದು ಭಾರತದ ಪರಿಸ್ಥಿತಿಯಲ್ಲಿ, ಭಾರತದ ರಾಜಕೀಯ ವಲಯದಲ್ಲಿ ಅನುಯೋಗ್ಯವಲ್ಲ. ಹೇಳುವುದಾದರೆ ಮುಸ್ಲಿಂ ಲೀಗ್ ಕೇರಳದಲ್ಲಿತ್ತು. ಅದು ಕೆಲವು ಸಮಯ ಕಾಂಗ್ರೆಸ್ನ ಹಿಂದೆ ಬಿದ್ದ ಕಾರಣ ಅದು ಮತ್ತು ಮುಸಲ್ಮಾನರ ಒಗ್ಗಟ್ಟಾಗಿ ಓಟು ಕೊಟ್ಟ ಕಾರಣ ಅದು ಕೇರಳದಲ್ಲಿ ಕೆಲವು ಕೆಲಸ ಮಾಡಿದೆ. ಕೆಲವು ಅಲ್ಲಿ ಅರಬಿಕ್ ಮತ್ತು ಸಂಸ್ಕೃತ ಇದನ್ನು ಅವರೊಂದು ಪಠ್ಯಪುಸ್ತಕದಲ್ಲಿ ಸೇರಿಸಿದ್ದಾರೆ. ಅರಬ್ಬಿ ಭಾಷೆಯನ್ನು ಸೇರಿಸಿದಂತೆ ಸಂಸ್ಕೃತ ಭಾಷೆಯನ್ನು ಸೇರಿಸಿದ್ದಾರೆ. ಯಾವುದೇ ತಾರತಮ್ಯವಿಲ್ಲದೆ ಎಲ್ಲ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಹೈದರಾಬಾದ್ನಲ್ಲಿ ಕೂಡ ಒಂದು ಓವೈಸಿ ಅವರೊಂದು ಪಾರ್ಟಿ ಇತ್ತು. ಆದರೂ ಕೂಡ ಅವರು ಮುಸ್ಲಿಮರ ಓಟಿಗಾಗಿ ಮಾತ್ರ ಹಾತೊರೆಯುವುದರಿಂದ ಅವರಿಗೆ ಈ ಭಾರತದಲ್ಲಿ ಅವರಿಗೆ ಇನ್ನಿತರ ಓಟು ಸಿಕ್ಕುವುದಿಲ್ಲ. ಆಯ್ತಾ? ಇನ್ನು ಯಾವುದೋ ಒಂದು 10-15 ವರ್ಷ ಕಳೆದ ನಂತರ ಮುಸ್ಲಿಮರು ಕೆಲವು ಜನಪ್ರತಿನಿಧಿಗಳು ಪಾರ್ಲಿಮೆಂಟ್ನಲ್ಲಿ ಅಥವಾ ಅಸೆಂಬ್ಲಿಯಲ್ಲಿ ಬಂದರೆ ನಾವು ಮಾಡಿದ ಒಂದು ಸಾಧನೆ ಆಗುವುದಿಲ್ಲ.
ಭಾರತದಲ್ಲಿ ಜಾತಿ ಆಧಾರಿತವಾಗಿ ಎಲ್ಲವೂ ನಡೆಯುವುದು. ಅಂದ್ರೆ ಜಾತಿ ರಾಜಕೀಯ ಇದೆ, OBC ಲೆಕ್ಕಾಚಾರಗಳು ಇಲ್ಲಿ ಇದೆ. ಅಂದ್ರೆ ಇಲ್ಲಿ ಹಿಂದುಳಿದವರಿಗೆ ಸರಿಯಾದ ಪಾಲು ಸಿಗ್ಬೇಕು ಅಂತ ಹೇಳಿದ್ರು.
ಪ್ರತ್ಯೇಕವಾಗಿ ಮುಸ್ಲಿಮರು ನಿಂತು ಇಲ್ಲಿಯ ದೇಶದ ಆಡಳಿತವನ್ನು ಕೈಗೆತ್ತಿಕೊಳ್ಳುವುದು ಅದು ಒಂದು ಕನಸು, ಅದು ಆ ಸಾಧ್ಯವಿಲ್ಲ. ಆದರೆ ಒಂದು ಕಾಲದಲ್ಲಿ ಸಾಧಾರಣ ಸ್ವಾತಂತ್ರ್ಯದ ಪ್ರಾರಂಭ ದಿನಗಳಲ್ಲಿ ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿಯಲ್ಲಿ ಇರುವಾಗ ಇಲ್ಲಿನ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತಿದ್ದದೇ ಮುಸ್ಲಿಮರ ಓಟು. ಮುಸ್ಲಿಮರು ಕಾಂಗ್ರೆಸ್ಸಿಗೆ ಮಾತ್ರ ಓಡ್ತಿತ್ತು. ಅದೊಂದು ಅನಧಿಕೃತವಾದಂತಹ ಒಂದು ವೋಟ್ ಬ್ಯಾಂಕ್ ಆಗಿದೆ. ಕಾಂಗ್ರೆಸ್ ಕೂಡ ವೋಟ್ ಬ್ಯಾಂಕಿನ ಮೇಲೆ ಎಲ್ಲವನ್ನು ಮಾಡ್ತಿತ್ತು. ಆದರೆ ಮುಸ್ಲಿಮರಿಗೆ ಏನು ಮಾಡಬೇಕಾಗಿತ್ತು ಅದರ ಕೆಲವು ವಿಷಯ ಎಲ್ಲ ಮಾಡಿದೆ, ಕೆಲವು ನಾಯಕತ್ವವನ್ನು ಕೊಟ್ಟಿದ್ದೆ ಕೆಲವರಿಗೆ. ಅಲ್ಲದೆ ಮುಸ್ಲಿಮರ ಬಗ್ಗೆ ಅವರಿಗೆ ಯಾವಾಗಲೂ ಒಂದು ಭಯ ಇತ್ತಂದರೆ ನಾವು ಮುಸ್ಲಿಮರ ಪರವಾಗಿ ಹೆಚ್ಚು ಹೋದರೆ ಬಹುಸಂಖ್ಯಾತರು ನಮ್ಮನ್ನು ವಿರೋಧವಾಗುವರ ಅಂತ ಒಂದು ಭಾವನೆ ಇತ್ತು. ಆದರೆ ಅದನ್ನು ಅವರು ಸಾಕ್ಷಾತ್ಕರಿಸಿದ ಯಾವಾಗಂದರೆ ಬಾಬರಿ ಮಸೀದಿಯ ಪ್ರಕರಣ ಬರುವಾಗ ಅವರು ಇಬಂದಿ
ದ್ವಂದ್ವ.
ಅವರ ಒಂದು ಸ್ಥಿರವಾದಂತಹ ಒಂದು ಅವರ ಧೋರಣೆ ಇಲ್ಲ. ಒಮ್ಮೆ ಅವರು ಬಾಬರಿ ಮಸೀದಿಗೆ ವಿರೋಧ ವ್ಯಕ್ತಪಡಿಸಿದಂತೆ, ಇನ್ನೊಮ್ಮೆ ಅದನ್ನು ಸಮರ್ಥಿಸುವಂತೆ, ಮತ್ತು ಕೊನೆಗೆ ಅದು ಬಾಬರಿ ಮಸೀದಿ ಆಗುವಾಗ ನಮ್ಮ ಎಜೆಂಡಾ ಅಂತ ಹೇಳಿದವರು ಹಿಂಜರಿಯಲಿಲ್ಲ.
ಅಂದ್ರೆ ಕಾಂಗ್ರೆಸ್ ಮುಸ್ಲಿಮರ ಹಿತೈಷಿ ಅಲ್ಲ ಅಂತ ಇತ್ತು.
ಆದರೆ ಅಲ್ಲ ಕೇಳಿ, ಆಗ ಏನಾಯ್ತಂದ್ರೆ ಅವ್ರು ಎನಿಸಿದರು ಮುಂಚಿನ ಹಾಗೆ ಮುಸ್ಲಿಮರು ನಮ್ಮನ್ನು ಬೆಂಬಲಿಸುವರು ಅಂತ. ಆ 1992ರ ಅದು ಬಾಬರಿ ಮಸೀದಿಯ ಧ್ವಂಸದ ನಂತರ UPಯಲ್ಲಿ ಮತ್ತೆ ಎಲ್ಲ ಕಡೆಯಲ್ಲಿ ಮುಸ್ಲಿಮರು ಕಾಂಗ್ರೆಸ್ಸಿಗೆ ಓಟು ಕೊಡಲಿಲ್ಲ. ಮಾತ್ರ ಅಲ್ಲ, ಈ BJP ಅವರು ತಮ್ಮ ಕಾಂಗ್ರೆಸ್ನವರು ತಮ್ಮ ಚಾತುರ್ಯದಿಂದ ಇಲ್ಲಿ ಕೋಮು ರಾಜಕೀಯಕ್ಕೆ ಅವರನ್ನ ಅವರ ಅದೃಷ್ಟ ಕುಲಾಯಿಸುವಂತೆ ಮಾಡಿದ್ದು ಕಾಂಗ್ರೆಸ್ಸಿನ ದೊಡ್ಡ ಸಾಧನೆ ಆಗಿ ಹೋಯಿತು. ಇದರಿಂದ ಮುಸ್ಲಿಮರು ತುಂಬಾ ಅವರಿಂದ ವಿರೋಧ ಆಗಿ ದೂರ ಆದರು. ಇಂದಿಗೂ ಕೂಡ ಅವರಿಗೆ ಹೆದರಿಕೆ ಎಂದರೆ ಮುಸ್ಲಿಮರಿಗೆ ನಾವು ಹೆಚ್ಚು ತುಷ್ಟೀಕರಣ ಎಂಬ ಶಬ್ದ ಉಂಟು, ಅದನ್ನು ಮಾಡಿದರೆ, ತುಷ್ಟೀಕರಣ ಮಾಡಿದರೆ ಈ ಬಹುಸಂಖ್ಯಾತರ ಓಟು ನಮ್ಮಿಂದ ಕೈತಪ್ಪಿ ಹೋಗ್ತದೆ ಅನ್ನೋ ಭಾವನೆ ಈಗಲೂ ಉಂಟು.
ಖಂಡಿತ ಹೌದಲ್ಲ.
ಆದರೂ ಕೂಡ ಏನಾಯ್ತಂದ್ರೆ ಇಲ್ಲಿ ಹಿಂದುತ್ವ ಎಂಬ ಹೆಸರಿನಲ್ಲಿ ಕೋಮು ಶಕ್ತಿಗಳು ಪ್ರಬಲವಾದ ಕಾರಣ ಮತ್ತು ಮುಸ್ಲಿಮನ ವಿರೋಧ ಇರುವ ಕಾರಣ ಅವರಿಗೆ ಕಾಂಗ್ರೆಸ್ನವರಿಗೆ ಹಿಂದೂ ಯುವಕರು ಕೂಡ ಕಾಂಗ್ರೆಸ್ಸಿನಲ್ಲಿ ಸಾಕಷ್ಟು ಎಷ್ಟು ಇರಬೇಕಾಗ್ತದೋ ಅಷ್ಟು ಕಾಂಗ್ರೆಸ್ನಲ್ಲಿ ಹಿಂದೂ ಯುವಕರು ಕೂಡ ಇಲ್ಲ ಎಂದು ಸ್ಪಷ್ಟವಾಗಿ ಕಾಣ್ತದೆ. ಅದಕ್ಕೆ ಕಾರಣ ಕಾಂಗ್ರೆಸ್ಸೇ ತನ್ನ ಕಾಲಿಗೆ ಕೊಡಲಿ ಏಟಿಕೊಟ್ಟಿದೆ ಎಂದು ಅದು ಪರಿಸ್ಥಿತಿ ಹೇಳುತ್ತದೆ.
ಹಿಂದೂಗಳು ಮತ್ತು ಮುಸ್ಲಿಮರು ಅನ್ನುವಂತಹ ತಾರತಮ್ಯವನ್ನು ಕಾಂಗ್ರೆಸ್ ಮಾಡಿದೆ ಅಂತ, ಅದಕ್ಕೆ ಕಾರಣ ಮುಸ್ಲಿಮರು.
ಅದೇ ನೀವೇ ಕೇಳ್ತೀರಿ, ಹಿಂದೂ ಮತ್ತು ಮುಸ್ಲಿಂ ತಾರತಮ್ಯ ಮಾಡಿದ ಅಂತ ಹೇಳುವುದಿಲ್ಲ ಅವರು. ಮುಸ್ಲಿಮರನ್ನು ಅವರು ಕಡೆಗಣಿಸಿದ್ದಾರೆ ಅಂತ ಕಡೆಗಣಿಸ್ತಾರೆ ಅವರು.
ನೀವು ಹೇಳುದು, ಅವರು ಹೇಳುದನ್ನು ನೀವು ಹೇಳ್ತಾ ಇದ್ದೀರಿ.
ಮುಸ್ಲಿಂ ಬೇರೆ ಕೋಮುವಾದಿಗಳಾಗಿ ಮುಸ್ಲಿಮರನ್ನು ಏನೆಲ್ಲ ಆರೋಪ ಮತ್ತೆ ಅವರನ್ನು ಹಾಗೆಲ್ಲ ಅವರು ಮುಸ್ಲಿಮರನ್ನು ದಬಾಯಿಸಲಿಕ್ಕೆ ಹೋಗುದಿಲ್ಲ. ರಾಜಕೀಯವಾಗಿ ಒಂದು ಅವರಿಗೆ ಅದಕ್ಕೆ ಬೇಕಾಗಿ ಅವರಲ್ಲಿ ಒಂದು ಭಾವನೆ ಉಂಟಂದರೆ, ಮುಸಲ್ಮಾನನ ತುಷ್ಟೀಕರಣ ಮಾಡಿದರೆ, ಮುಸ್ಲಿಮರಿಗೆ ಸ್ಥಾನಮಾನ ಕೊಟ್ಟರೆ ಅದನ್ನು ಇಲ್ಲಿಯ ಬಹುಸಂಖ್ಯಾತರು ವಿರೋಧಿಸ್ತಾರೆ ಅಂತ. ಎಲ್ಲಿಯವರೆಗೆ ಅಂದರೆ ಸಾಚಾರ್ ಕಮಿಟಿಯ ರಿಪೋರ್ಟ್ ಬಂದಾಗ ಮನಮೋಹನ್ ಸಿಂಗ್ ಗವರ್ಮೆಂಟ್ ಏನು ಮಾಡಿದಂದರೆ ಅದನ್ನು ಆ ಸಾಚಾರ್ ಕಮಿಟಿಯ ವರದಿಯನ್ನು ಇಂಪ್ಲಿಮೆಂಟ್ ಜಾರಿ ಮಾಡಲಿಲ್ಲ. ಏಕೆಂದರೆ ಅದು ಇಲ್ಲಿಯ ಬಹುಸಂಖ್ಯಾತರು ಅದರಿಂದ ಬೇಸರಗೊಳ್ಳುವರು ಅಥವಾ ಅವರಿಗೆ ಅದು ಸರಿಯಾಗಲಿಕ್ಕಿಲ್ಲ. ಅದರ ವಾಸ್ತವದಲ್ಲಿ ಕಾಂಗ್ರೆಸ್ ಮಾಡಿದ ತಪ್ಪೆಂದರೆ ಅಲ್ಲಿ ಬಹುಸಂಖ್ಯಾತರನ್ನು ತುಷ್ಟೀಕರಣ ಮಾಡೋದಕ್ಕಿಂತ ಅವರು ಕೋಮುವಾದಿಗಳನ್ನು ತುಷ್ಟೀಕರಣ ಮಾಡಲಿಕ್ಕೆ ಹೋದರು. ಕೋಮುವಾದಿಗಳ ಓಟು ಸ್ಥಿರವಾಯಿತು, ಕಾಂಗ್ರೆಸ್ ಇತರ ಹಿಂದೂಗಳ ಓಟು ಅದು ಇಲ್ಲದೆ ಆಗಿ ಹೋಯಿತು. ಮುಸಲ್ಮಾನ ಓಟುಗಳು ಕಾಂಗ್ರೆಸ್ ಇಲ್ಲದೆ ಹೋಯಿತು. ಅಂದರೆ 1919ರ ಚುನಾವಣೆಯಲ್ಲಿ ಕೇವಲ ಒಂದು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿಗೆ 47 ಸ್ಥಾನ ಮಾತ್ರ ಲಭಿಸಿರುವುದು ಇದಕ್ಕೆ ಒಂದು ನಿದರ್ಶನ ಅಂತ ಹೇಳೋದು.
ಮುಸ್ಲಿಮರು ತಮ್ಮ ಅಸ್ತಿತ್ವವನ್ನು ಉಳಿಸಿಕೊಂಡು ಸೌಹಾರ್ದವನ್ನು ಬೆಳೆಸುತ್ತಾ ಹೇಗೆ ಇರಲು ಸಾಧ್ಯ?
ಈಗ ಅಂದರೆ ನಾನು ಮೊದಲೇ ಹೇಳಿದಾಗೆ ಕಾಂಗ್ರೆಸ್ ತನ್ನ ನಿಲುವನ್ನು ರೆಸ್ಟೋರ್ ಮಾಡಲಿಕ್ಕೆ, ಅದನ್ನು ಪುನರುಜ್ಜೀವನ ಮಾಡಲಿಕ್ಕೆ ಬಯಸುತ್ತದೆ. ಈಗ ರಾಹುಲ್ ಗಾಂಧಿ ಅವರ ಯಾತ್ರೆ, ಅದರಲ್ಲಿ ಅವರು ದೊಡ್ಡ ಒಂದು ಸ್ಲೋಗನ್ಸ್ ಅಂದರೆ ನಫರತ್ ಕಿ ಬಾಜಾರ್ ಮೇ ಮೊಹಬ್ಬತ್ ಕಿ ದುಕಾನ್, ಅಂದರೆ ಅದೊಂದು ಒಳ್ಳೆಯ ಒಂದು ಸ್ಲೋಗನ್ಸ್. ಆ ರೀತಿ ಅವರು ಕಾಂಗ್ರೆಸ್ನ ತಳಮಟ್ಟದಿಂದ ಮೇಲಿನಿಂದ ಕೆಳಗೆ ಎಲ್ಲ ನಾಯಕರು ಅದರ ಮೇಲೆ ವಿಶ್ವಾಸವಿಟ್ಟು ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಮುಸ್ಲಿಮರು ಯಾವ ರೀತಿ ಇದ್ದರೋ ಅಂತಹ ಒಂದು ಒಂದು ನಿರ್ಲಿಪ್ತವಾದಂತಹ ಒಂದು ರಾಜಕೀಯ ಶಕ್ತಿಯಾಗಿ ಕಾಂಗ್ರೆಸ್ ಬರಬಹುದು, ಮುಸ್ಲಿಮರಿಗೆ ಅದು ಪ್ರಯೋಜನ ಆಗಬಹುದು. ಆದರೆ ಅದರ ಬಗ್ಗೆ ಮುಸ್ಲಿಮರು ಚಿಂತಿಸಬೇಕು, ಕಾಂಗ್ರೆಸ್ನ ನಾಯಕರು ಚಿಂತಿಸಬೇಕು. ಮುಸ್ಲಿಂ ನಾಯಕರನ್ನು ಕರೆದು ಕಾಂಗ್ರೆಸ್ನವರು ಮಾತಾಡಬೇಕು, ಮುಸ್ಲಿಂ ನಾಯಕರು ಕಾಂಗ್ರೆಸ್ ಒಂದಿಗೆ ಹೋಗಿ ಮಾತಾಡಿ ಈ ರೀತಿ ಒಂದು ತೀರ್ಮಾನ ಮಾಡಿದೆ. ಇನ್ನೂ ಕೂಡ ಭಾರತದಲ್ಲಿ ಒಂದು ಮುಸ್ಲಿಮರ ಬೆಂಬಲಿತವಾದಂತಹ ಒಂದು ಓಟು ಶಕ್ತಿ, ಅಂದ್ರೆ ಒಂದು ಜಾತ್ಯತೀತ ಓಟು ಶಕ್ತಿ ನಿರ್ಮಾಣ ಆಗಬಹುದೆಂದರಲ್ಲಿ ಯಾವುದೇ ಸಂಶಯ ಇಲ್ಲ.
ಅಂದ್ರೆ ರಾಜಕೀಯವಾಗಿ ಕಾಂಗ್ರೆಸ್ಗೆ ಇನ್ನೂ ಕೂಡ ಭವಿಷ್ಯ ಇದೆ, ಮುಸ್ಲಿಮರ ಬಗ್ಗೆ ಅವರು ಸರಿಯಾದ ನಿಲುವು ತಗೊಂಡು ಹೋಗುದಾದರೆ ಅಂತ ನೀವು ಹೇಳ್ತೀರಿ.
ಭವಿಷ್ಯ ಇದೆ, ಭವಿಷ್ಯ ಇದೆ. ಹೌದು,
ನಿಜ. ಹೇಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಇತ್ತೋ ಬಾಂಧವ್ಯ ಸೌಹಾರ್ದ ಇತ್ತೋ ಅದು ಮಾಡಬೇಕು, ಪರಸ್ಪರ ಇಳಿಸಿ ಹಾಕುವಂತ ಕೆಲಸ ಮಾಡಬಾರ್ದು ಅಂತ ನಿಮ್ಮ ಮಾತಿನ ಅರ್ಥ.
ಮಾಡಬಾರದು.
ವೀಕ್ಷಕರೇ, ಈವರೆಗೂ ರಾಜಕೀಯವಾಗಿ ಕಾಂಗ್ರೆಸ್ನ ಧೋರಣೆಗಳಿಂದಾಗಿಯೇ ಇವತ್ತು ಇಲ್ಲಿ ಮುಸ್ಲಿಮರಿಗೆ ಎಡವಟ್ಟುಗಳು ಸೃಷ್ಟಿಯಾಗಿದೆ. ಹಿಂದುತ್ವವಾದಿಗಳ ಯಾವ ಪ್ರಹಾರ ಇದ್ರೂ ಕೂಡ ಅದಕ್ಕೆ ಒಂದು ಕಾರಣ ಕಾಂಗ್ರೆಸ್ ಕೂಡ ಆಗಿದೆ ಅನ್ನತಕ್ಕಂಥ ಅಭಿಪ್ರಾಯವನ್ನ ಹಿರಿಯ ಸಾಹಿತಿಗಳು ಮತ್ತು ಸಮಾಜದ ಸೌಹಾರ್ದವನ್ನು ಬಯಸುವಂತ ವ್ಯಕ್ತಿಯಾದಂತಹ ಮುಹಮ್ಮದ್ ಅನ್ವರ್ ಕಲ್ಲಾಪುರ ಅವರು ನಮ್ಮ ಜೊತೆ ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು ಅಪ್ಪ ಮಂಚಿ. ಜೈ ಭಾರತ್.